ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಜಿತಾ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ 5 BBMP ವಾರ್ಡ್ಗಳಲ್ಲಿ ಬಹಳ ಸಮಸ್ಯೆ ಇರುವ ವಾರ್ಡ್ಗಳಂದ್ರೆ ಅವು ಹೇರೋಹಳ್ಳಿ ಮತ್ತು ದೊಡ್ಡಬಿದರಕಲ್ ವಾರ್ಡ್.
ಮಕ್ಕಳುಗಳೆಲ್ಲ ಅವರ ಕಣ್ಣು ತುಂಬ್ಕೊಂಡು ತುಂಬಿಕೊಂಡು ಎಲ್ಲ ಇದು ಶುರುವಾಗ್ಬಿಟ್ಟೈತಿ ಇಲ್ಲಿ.
ಹೀಗಾಗಿ ಇಂದು ಖುದ್ದು ಅಧಿಕಾರಿಗಳ ಸಮೇತವಾಗಿ ಏರಿಯಾದ ಲೀಡರ್ಗಳು, ಮುಖಂಡರುಗಳು ಶಾಸಕ ಎಸ್,ಟಿ ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಮೋರಿ ಸಮಸ್ಯೆ, ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಹೀಗೆ ಜನರ ಒಟ್ಟಾರೆ ಸಮಸ್ಯೆಗಳನ್ನ ವಾರ್ಡ್ ಪೂರ್ತಿ ಸರ್ವೆ ಮಾಡಿ ಸಮಸ್ಯೆಗಳನ್ನ ನೋಟ್ ಮಾಡಿಕೊಂಡು ಇನ್ನೊಂದು ತಿಂಗಳಲ್ಲಿ ಬಗೆಹರಿಸಲು ಇಳಿದಿದ್ದಾರೆ ಮುಖಂಡರುಗಳು. ಮಾರುತಿ ನಗರ ಸೆಂಟ್ ಫಿಲೋಮಿನಾ ರಸ್ತೆಯಿಂದ ಪ್ರಾರಂಭ ಮಾಡಿ ನಾಗರಹೊಳೆಯವರೆಗೂ ಕಾಲ್ನಡಿಗೆಯಿಂದ ಶಾಸಕರ PA, ಮುಖಂಡರುಗಳು, ಊರಿನ ಸ್ಥಳೀಯರು, BWSSB, BESCOM, BBMP, AW ಇಂಜಿನಿಯರ್ಗಳು ಭಾಗಿಯಾಗಿದ್ದು, ಜನರು ನೇರವಾಗಿ ಅಧಿಕಾರಿಗಳ ಬಳಿ ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಾಯಿತು. ಹೇರೋಹಳ್ಳಿಯ ಮುನೇಶ್ವರ ನಗರ, ವಿಘ್ನೇಶ್ವರ ನಗರ, ಮಾರುತಿ ನಗರ, ನಾಗರಹೊಳೆಗೆ ಭೇಟಿ ನೀಡಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ನೇರವಾಗಿ ಸಮಸ್ಯೆಗಳನ್ನ ಎಲ್ಲ ವಾರ್ಡ್ಗಳಲ್ಲೂ ಸಹ ಸಮಸ್ಯೆ ಇರುವ ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡುವ ಆಲೋಚನೆಯಲ್ಲಿದ್ದಾರೆ ಶಾಸಕರು.
ವಿನಾಯಕ್ ಇದ್ರ ಸರ್, ಬರೋಕೆ ಮುಂಚೆ ವಿನಾಯಕ್ ಇದ್ರು.
ಹಾಗೆ ಹೇರೋಹಳ್ಳಿ ದೊಡ್ಡಬಿದರಕಲ್ಲು ವಾರ್ಡ್ಗಳಲ್ಲಿ ಯಾಕಿಷ್ಟು ಸಮಸ್ಯೆ ಅಂತೀರಾ? ಇಲ್ಲಿ ಇಷ್ಟು ಸಮಸ್ಯೆ ಯಾಕೆ ಅಂದ್ರೆ ಬಹಳಷ್ಟು ಗೊಂದಲಗಳಿದೆ. ಸ್ವಲ್ಪ ಏರಿಯಾಗಳು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತದೆ, ಸ್ವಲ್ಪ ಯಶವಂತಪುರ ವಿಧಾನಸಭಾಕ್ಕೆ ಸೇರುತ್ತದೆ. ಹೀಗಾಗಿ ವಾರ್ಡ್ ವಿಂಗಡಣೆ ಮಾಡಿಕೊಂಡು ಶಾಸಕರು ಈಗ ಒಂದೊಂದಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶ್ರೀಧರ್, ಸುಮಾ, ಜನಾರ್ದನ್, ಆದಿತ್ಯ ರಮೇಶ್, ಲೋಕೇಶ್, ಚಂದ್ರಣ್ಣ, ದೇವೇಗೌಡ, ಶಮಂತ್ ಉಪಸ್ಥಿತರಿದ್ದರು. ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಸಮಸ್ಯೆಗಳನ್ನ ಕುರಿತು ಊರಿನ ಮುಖಂಡರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಇವಾಗ ನಿಮ್ ರೋಡ್ ಬಿಡಿಸ್ತೀರಣ್ಣ, ಅದಕ್ಕೆ ನೀನು
ಅಲ್ಲ, ಈಗ ಹೋಗಲ್ಲ ಇರಿ ಬಂದು.
ಹೊಸ ಹಾಕಿದ್ದಾರೆ ಕೆಳಗೆ.
ಸರ್, ಇಲ್ಲಿಂದ ಹಾಕಿದಾರೆ, ಅಲ್ಲಿಂದ ಹಾಕಿಲ್ಲ.
ಅಲ್ಲ, ಮರ ಏನೋ ಅಡ್ಡ ಬಂತು ಅಂತೇಳಿ ಒಂದು ಕಂಟಿನ್ಯೂಸ್ ಒಂದು ವಾರ 15 ದಿನ ಕೆಲಸ ಮಾಡಿದ್ದಾರೆ ಇಲ್ಲಿ.
ಇಲ್ಲಿಂದ ಮಾಡಿದ್ದಾರೆ ಸರ್. ನಾನು ಹೇಳ್ತಾನೆಲ್ಲ, ಇದು 14 ಕಡೆ ಮಾಡಿಸ್ಕೊಂಬಂದು ಇಲ್ಲಿಂದ ಅಲ್ಲಿ ಬಿಟ್ಟಿದೀವಿ.
ಸರಿ.
ಅಲ್ಲಿಂದ ಆಚೆ ಮೋರಿನೂ ಮಾಡಿಲ್ಲ, ಸ್ಯಾನಿಟರಿ ಮಾಡಿಲ್ಲ.
ಮಾಡ್ತೀವಿ ಅಂತ ಹೋದ್ರೆ ಅಲ್ಲೊಂದು ಚೇಂಬರ್ ಹಾಕ್ಬೇಕು ಬಂತು.
ಹಾಂ ಹಾಂ
ಮಾಡ್ತೀವಿ ಅಂತ ಹೋದ್ರೆ ಏನಾಯ್ತು, ತಿರ್ಗಿ ಬರಲಿಲ್ಲ.
ಹಾಂ ಹಾಂ
ಅಷ್ಟೊತ್ತಿಗೆ ರಾಜಣ್ಣನ ಕೈ ಬಿಟ್ರಲ್ಲ ಅದೆಲ್ಲ.
ಸರ್, ನಾನು ಹೇಳ್ತಾ ಇರೋದು ಒಂದು 8 ತಿಂಗಳು 10 ತಿಂಗಳು ಮುಂಚೆ ಇಲ್ಲಿ L&T ಅವರು ಪೂರ್ತಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ನಾನೇ ಇದ್ನಲ್ಲಿ ಸರ್, ನಾನೇ ಮಾಡಿಸಿದ್ದು, ನಾನೇ ಇದ್ದಿದ್ದು.
ಕರೆಸ್ತೀನಿ ಬಿಡಿ, L&T ಅವ್ರು ಕೆಲಸ ಮಾಡಿದ್ದಾರೆ, ಅವ್ರನ್ನೇ ಕರೆಸ್ಬಿಟ್ಟು. ಹಾಂ
ನಾನು ಹೇಳ್ತಾ ಇದ್ದೀನಿ, ಅಲ್ಲಿವರೆಗೂ ಆಗಿದೆ.
ಹಾಂ
ಅಲ್ಲಿಂದ ಥ್ರೂ ಲಿಂಕ್ ಮಾಡ್ಬೇಕು ಅಲ್ಲಿಗೆ. ಆ ಕಡೆ ಬಂದಿದ್ರೆ ಗೊತ್ತಾಗೋದು ನಿಮ್ಗೆಲ್ಲ ಹರಿತಾ ಇರೋದು.
ಆಯಿತು, ಚೆಕ್ ಮಾಡೋಕೆ ಹೇಳ್ತೀನಿ ಬಿಡಿ, ನೋಡ್ತೀನಿ, ಅವರು ಬರೋದಕ್ಕೆ ಹೇಳ್ತೀನಿ. ಯಾಕಂದರೆ L&T ಅವರಲ್ಲಿ ಪೂರ್ತಿ ಎಲ್ಲ ಕೆಲಸ ಮಾಡೋದು ಅವರೇ ಮಾಡಿದ್ದಾರೆ. ಈಗಾಗಲೇ ಒಂದು ನಾನು ಹೇಳ್ದಂಗೆ ಒಂದು 8ರಿಂದ 9 ತಿಂಗಳು ಮುಂಚೆ ಇಲ್ಲೆಲ್ಲ ಪೂರ್ತಿ ನಿಂತಿತ್ತು. ಇನ್ನು ಹಾಗೆ ಇದೇ ಮೋರಿನ ಕಂಟಿನ್ಯೂಸ್ ಫ್ಲೋ ಇತ್ತು ಇಲ್ಲಿ.
ಈಗ ನಮ್ಮ ಎಸ್.ಟಿ. ಸೋಮಶೇಖರ್ ಗೌಡರು ಶಾಸಕರು ಸುಮಾರು ಇಲ್ಲಿ 2013ರಿಂದ ಇಲ್ಲಿ ಗೆದ್ದು ಆಯ್ಕೆ ಆಗಿದ್ದಾರೆ. ಈ ಭಾಗದ ಜನ ಒಳ್ಳೆ ಮತ ಕೊಟ್ಟು ಗೆಲ್ಸಿದ್ದೀವಿ. ಹಿಂದೆ 13ರಿಂದ ಆಚೆ ಹೆಂಗಿತ್ತು ಅಂದ್ರೆ, ಇಲ್ಲಿ ನಾವು ಇಲ್ಲಿ ಸ್ಥಳೀಯವಾಗಿ ಮೂಲ ಸ್ಥಳೀಕರು. ಅವತ್ತು ಇಲ್ಲಿ ಹೊಲ ಗದ್ದೆಗಳೆಲ್ಲ ತರಕಾರಿ ಬೆಳೀತಿದ್ದಂಥ ಜಾಗಗಳು. ಇವತ್ತು ಇಲ್ಲಿ ನೋಡಿದ್ರೆ ನಮಗೆ ಬೆಂಗಳೂರು ಏನು ನಾವು ವಿಜಯನಗರ ಏರಿಯಾ ಹೆಂಗೆ ಹೇಳ್ತೀವೋ ಅದೇ ಥರ ನಮ್ಮ ಆ ಮಟ್ಟಕ್ಕೆ ಇಲ್ಲೂ ಅಭಿವೃದ್ಧಿ ಮಾಡಿಸಿದ್ದಾರೆ. ಅದರಲ್ಲಿ ಕೆಲವೊಂದು ರೋಡ್ಗಳು ಮಿಸ್ ಆಗಿತ್ತು. ಯಾಕೆಂದರೆ ಏರಿಯಾ ಗೊಂದಲ ಇತ್ತು, ಇದು ದಾಸರಳ್ಳಿನ ವಿಘ್ನೇಶ್ ನಮ್ಮ ಯಶವಂತಪುರನ ಅಂತ. ಅದು ನಮಗೆ BBMP clear ಕೊಟ್ಟ ಮೇಲೆ ಈಗ 1-1.5 ತಿಂಗಳಿಂದ MLA ಗಮನಕ್ಕೆ ಹಾಕಿದಾಗ ಇಲ್ಲೊಂದು 6 ರೋಡ್ ಬ್ಯಾಲೆನ್ಸ್ ಇತ್ತು, ಅಡ್ಡ ರೋಡ್ಗಳು ವಿಘ್ನೇಶ್ವರ ನಗರ ಮೇನ್ ಸರ್ಕಲಲ್ಲಿ. ಈಗ ಅವು ಸಹ ಈಗ ಮಳೆ ಬರ್ತಾ ಇರೋದ್ರಿಂದ ಬೇಗ ಮಾಡಿ ಅಂತೇಳಿ ನಮ್ಮೆಲ್ಲ ಮುಖಂಡರುಗಳ್ನು ಪ್ರತಿಯೊಂದು ಏರಿಯಾನೂ ಒಂದು ರೋಡ್ ವಿಸಿಟ್ ಮಾಡಿ, ಇಲ್ಲೇನು ಕಸದ ಸಮಸ್ಯೆ ಇರ್ಬೋದು, ಸ್ಯಾನಿಟ್ರಿ ಸಮಸ್ಯೆ ಇರ್ಬೋದು, ಲೈಟ್ಗಳ ಸಮಸ್ಯೆ ಇರ್ಬೋದು, ಎಲ್ಲನೂ ಹೇಳಿ ಮಾಡೋದಕ್ಕೆ ನಮ್ಮೆಲ್ಲ ಲೀಡ್ರುಗಳ್ನು ಸಹ ರೋಡ್ ರೋಡ್ ಸರ್ವೆ ಮಾಡಿ ಏನು ಮಾಹಿತಿ ನಾವು ಕೊಡ್ತೀವೋ ಅದನ್ನು ಆಫೀಸ್ಗೆ ನಮ್ಮ MLA ಅದನ್ನು ಖುದ್ದಾಗಿ ಅಧಿಕಾರಿಗಳು ಸಮೇತ ಬಂದಿದ್ದೀವಿ. ಅದರಿಂದ ಮುಂದೆ ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಮಾಡಿ ಎಲ್ಲ ರೋಡ್ ಕ್ರಾಸ್ ರೋಡ್ಗಳಿಗೆಲ್ಲ ಬೋರ್ಡ್ಗಳು ಈ ಥರ ಎಲ್ಲ ಮಾಡೋದಕ್ಕೆ MLA ಗಮನದಲ್ಲಿ ಎಲ್ಲ ಟೆಂಡರ್ ಕರೆದಿದ್ದಾರೆ. ಅಲ್ಲಿ ಭತ್ತ ಪಬ್ಲಿಕ್ಕು ಸ್ವಲ್ಪ ಡಿಸಲ್ಟ್ ಮಾಡ್ಸೋಕೆ ಹೇಳಿದ್ದಾರೆ. ಆ ಡಿಸಲ್ಟು ಸಹ ನಮ್ಮ ಪಾಟೀಲ್ ಅವರು AW ಬರ್ಕೊಂಡಿದ್ದಾರೆ. ಅದಕ್ಕೆ ಮಳೆ ಬರೋದಕ್ಕಿಂತ ಮುಂಚಾಗಿ ಡಿಸಲ್ಟು ಸಹ ಮಾಡಿಸ್ಕೊಡ್ತೀವಿ. ಈ ಭಾಗದಲ್ಲಿ ಟಾರ್ ಆದರೆ 100% ಏರಿಯಾ ಟಾರ್ ಮುಗ್ದಂಗೆ ನಮಗೆ. ಇನ್ನೇನಿದ್ರು ಮೋರಿ ಮೇಲೆ ನೆಕ್ಸ್ಟು ಏನು ಅಭಿವೃದ್ಧಿ ನಮ್ಮ ಮೇಲೆ ಕಾನ್ಸೆಪ್ಟ್ ಅಂದರೆ ಎಲ್ಲ ಮೋರಿ ಎತ್ತಿಸ್ಬಿಟ್ಟು ಅಲ್ಲಿ ಟೈಲ್ಸ್ ಥರ ನಾವೇನು ವಿಜಯನಗರದಲ್ಲಿ ಇದೆಯಲ್ಲ ಆ ಥರ ಮಾಡಿಸಿ ಟೈಲ್ಸ್ ಹಾಕ್ಬಿಟ್ಟು ಒಂದು ಅಲ್ಲಲ್ಲೇ ಸ್ಟೀಲ್ದು ಎಲ್ಲ ನೇಮ್ ಬೋರ್ಡ್ ಹಾಕೋದಕ್ಕೆ ಕಾನ್ಸೆಪ್ಟ್ ಇದೆ. ಮುಂದಿನ ದಿನದಲ್ಲಿ ನಾವು ಆ ಕಾರ್ಯನೂ ನಾವೆಲ್ಲ ಲೀಡರ್ಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಏನು ಇದ್ದಾರೋ ಎಲ್ಲ ಒಗ್ಗೂಡಿ ಒಮ್ಮತದಿಂದ ಮಾಡ್ತಾಯಿದ್ದೀವಿ. ಅದರಿಂದ ನಮ್ಮ ಶಾಸಕರಿಗೆ ಇನ್ನೂ ಹೆಚ್ಚಿನ ರೀತಿ ನಾವೆಲ್ಲ ಬಲಪಡಿಸಿ ಇದಕ್ಕೆ ಇಲ್ಲಿರೋ ಸಾರ್ವಜನಿಕರು ಸಹ ಬಲಪಡಿಸ್ಬೇಕು. ಯಾಕೆ ನಾವು ಇಷ್ಟೆಲ್ಲ ಮಾಡ್ತಾ ಇರ್ತೀವಲ್ಲ, ಯಾರು ಮಾಡಿದ್ರು ಅಂತ ಅವ್ರು ಬಂದು ನಮ್ಮ ಮುಂದಿನ ದಿನ ಭಾನುವಾರದಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಈ ಭಾಗ ಜನನು ಬಂದು ಸಹಕರಿಸಿದ್ರೆ ಇನ್ನೂ ನಮ್ಮ MLAರಿಗೆ ಒಂದು ಹುಮ್ಮಸ್ಸು ಬಂದು ಇಲ್ಲೂ ಏನೇನು ಕೆಲಸ ಆಗಬೇಕು ಆ ಪಬ್ಲಿಕ್ ಬಂದು ಅವತ್ತು ಅವರಿಗೆ ಒಂದು ಲೆಟ್ರ್ ಮುಖಾಂತರ ಕೊಟ್ಟರೆ ಖಂಡಿತ ನಮ್ಮ ಶಾಸಕರು ಇದನ್ನು ನೆರವೇರಿಸ್ಕೊಡ್ತಾರೆ ಅಂತ ಹೇಳಿ ನಾವು ಅದನ್ನು ನಾವು ನಮ್ಮೆಲ್ಲರಿಗೂ ನಾವು ಹೇಳಿದ್ವಿ.
ಮಾಡೋದು ಯಾರೋ, ಹೆಸರು ತಗೊಳ್ಳೋದು ಯಾರೋ ಮಾಡ್ತಾರೆ, ಆ ರೀತಿ ಆಗಬಾರ್ದು.
ದಯವಿಟ್ಟು ಎಲ್ಲರಿಗೂ ಸಹಕರಿಸ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಏನು ಕೆಲಸ ಆಗಬೇಕು ಸಣ್ಣ ಪುಟ್ಟ ಗೊತ್ತಿಲ್ಲದಿರುತ್ತೆ, ಪಬ್ಲಿಕ್ ಬಂದು ಭಾನುವಾರ ಅವ್ರ ಕುಂದು ಕೊರತೆ ಹೇಳ್ಕೊಂಬೋದು.
ಅಲ್ಲಿ ಸಿಮೆಂಟ್ ರೋಡ್
ನಾವು ಹೇರೋಹಳ್ಳಿ ವಾರ್ಡ್ಗೆ ಈಗ ನನಗೆ ಬೆಂಗಳೂರು ನಗರ ಜಿಲ್ಲಾ ಪಶ್ಚಿಮ ವಿಭಾಗದಿಂದ ಜನರಲ್ ಸೆಕ್ರೆಟರಿಯಾಗಿ ನಮ್ಮ ಸೋಮಶೇಖರ್ ಗೌಡರು ಆಯ್ಕೆ ಮಾಡಿದ್ದಾರೆ. ಹಿಂದೆ ನಮ್ಮ ಬ್ಲಾಕ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಸಾಲದ ನಾನು ಸತತ ಇಲ್ಲಿ 2010ರಿಂದನೂ ಇಲ್ಲಿ ಲೀಡ್ರಾಗಿ ಕೆಲಸ ಮಾಡಿದ್ದೀವಿ. ಲೋಕೇಶ್ ಗೌಡ್ರು ಅಂತ, ಕಾಚೋಳಿ ಲೋಕೇಶ್ ಗೌಡ್ರು.
ಬಿಟ್ಟು ನಾನು ಹೇರೋಹಳ್ಳಿ ಬ್ಲಾಕ್ ಪ್ರೆಸಿಡೆಂಟು. ಈಗ ನಮ್ಮ ಸೋಮಶೇಖರ್ ಗೌಡರು 20 ಕೋಟಿ ಅನುದಾನನ ತಂದಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದ ಇದರಿಂದ. ಈ ಹೇರೋಹಳ್ಳಿ ಭಾಗದಲ್ಲಿ ರಸ್ತೆ ಮತ್ತು CC ರಸ್ತೆಗಳನ್ನ ಮಾಡೋದಕ್ಕೆ 20 ಕಿಲೋಮೀಟ್ರು ಟಾರ್ ರಸ್ತೆ, 11 ಕಿಲೋಮೀಟ್ರು CC ರಸ್ತೆನ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಈಗ ಭಾನುವಾರ ಪೂಜೆ ಇದೆ. ಅದರಿಂದ ನಮ್ಮ ಮಹಿಳಾ ಅಧ್ಯಕ್ಷರು, ನಮ್ಮ ಜಿಲ್ಲೆಯವರು ಇವರೆಲ್ಲನೂ ನಾವು ಬಂದಿದ್ದೀವಿ. ಅಧಿಕಾರಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಇದರಲ್ಲಿ ಎಲ್ಲಿ ಇನ್ನೂ ಕಾಮಗಾರಿಗಳು ಆಗಬೇಕು, ಇವನ್ನೆಲ್ಲನೂ ವೀಕ್ಷಣೆ ಮಾಡುವಾಗಿ ನಾವು ಕಾಮಗಾರಿಗಳನ್ನ ಎಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸಾಹೇಬರು ನಮಗೆ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಈ ಸತಿ ಎಲ್ಲ ಭಾಗದ್ದು ರಸ್ತೆಗಳು, ಕಾಂಕ್ರೀಟ್ ರಸ್ತೆ ಮತ್ತು ಡ್ರೈನೇಜ್ ಎಲ್ಲ ಮುಗಿತೈತೆ.
ಸರ್, ಯಶವಂತಪುರ ಕ್ಷೇತ್ರದಲ್ಲಿ ಹೇರೋಹಳ್ಳಿ ಅಂದ್ರೆ ಏನಂತಾರೆ, ಅಲ್ಲಿ ಓಟ್ ಬೀಳಲ್ಲ, ಮತ್ತೆ ಇಲ್ಲಿ ಸಮಸ್ಯೆಗಳ ಆಗರ ಅಂತ ಜಾಸ್ತಿ ಹೇಳ್ತಾರೆ. ಸೊ ಇವತ್ತು ನೀವು ಸಹ ವೀಕ್ಷಣೆ ಮಾಡಿದ್ದೀರಾ, ಇದ್ರ ಪರವಾಗಿ ನೀವು ಜನಗಳಿಗೆ ಏನ್ ಹೇಳ್ತೀರಾ ಸರ್?
ಸಮಸ್ಯೆಗಳ ಆಗರ ಅಂದರೆ ಹೌದು, ಒಪ್ಕೊಂತೀನಿ. ಕಾರಣ ಏನಂದರೆ ಇದು ಡೆನ್ಸಿಟಿವ್ ಏರಿಯಾ. ಇದು ಈಗ ತಾನೇ ಬೆಳೀತಾ ಇರೋ ಏರಿಯಾ. ಬೆಳೀತಾ ಇರೋ ಏರಿಯಾ ಆಗಿರೋದ್ರಿಂದ ಮೊದಲೆಲ್ಲನೂ ಇದು ಬಂದ್ಬಿಟ್ಟು ರೆವಿನ್ಯೂ ಪ್ಯಾಕೇಜ್ ಇದ್ದಿದ್ದು. ಇದು BDA package ಅಲ್ಲ. ರೆವಿನ್ಯೂ ಪ್ಯಾಕೇಜ್ ಇದ್ದಿದ್ದರಿಂದ ರೆವಿನ್ಯೂ ರಸ್ತೆಗಳು ಇರಲಿಲ್ಲ, ಏನೂ ಇರಲಿಲ್ಲ. ಹೆಂಗಂದ್ರಂಗೆ ರಸ್ತೆಗಳು ಮಾಡಿಬಿಟ್ಟು ಹೋಗಿದ್ರು. ಅದರಿಂದ ಈಗ ರೆವಿನ್ಯೂ ಪ್ಯಾಕೇಜ್ ಇರೋದ್ರಿಂದ ಈಗ ನಮ್ಮ ಸಾಹೇಬರು ಗೆದ್ದ ಮೇಲೆ ಆಗಲೇ ಸತತ ಮೂರು ಸತಿ, ಮೂರು ಸತಿ, ನಾಲ್ಕು ಸತಿ ಟರ್ಮ್ ಗೆದ್ದಿದ್ದಾರೆ. ಸತತ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಈಗ ಈ ಅಭಿವೃದ್ಧಿನ ನೋಡ್ತಾ ಇದ್ದೀವಿ. ಮುಂದೆನೂ ಸಹ ಅಭಿವೃದ್ಧಿ ಆಗಿ ಮೊದಲು ನಮ್ಮ ಲೋಕೇಶ್ ಹೇಳ್ದಂಗೆ ಅನ್ನ ಇದು ವಿಜಯನಗರ, ಬಸವೇಶ್ವರ ನಗರ ಆ ರೀತಿ ಆಗೋದ್ರಲ್ಲಿ ಅನುಮಾನ ಇಲ್ಲ.
ಸರ್, ಇಲ್ಲಿ ಹೆಚ್ಚಾಗಿ ನಾವು ಕೇಳ್ಪಟ್ಟಿರೋ ಸಹ ಡ್ರೈನೇಜ್ ಸಮಸ್ಯೆ ಜಾಸ್ತಿ ಅಂತ ಹೇಳ್ತಾರೆ.
ಹೌದು.
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಹೌದಮ್ಮ, ಅದನ್ನೇ ಹೇಳಿದ್ದು ನಾನು. ನಮ್ಮಲ್ಲಿ ಜನಸಾಂದ್ರತೆ ಜಾಸ್ತಿ ಇರೋದ್ರಿಂದ, ಆಮೇಲೆ ಫ್ಲೋರ್ ವೈಸು ಜಾಸ್ತಿ ಇದೆ ನಮ್ಮಲ್ಲಿ. 1, 2, 3, 4 ಈ ಥರ ಫ್ಲೋರ್ ವೈಸ್ ಇರೋದ್ರಿಂದ ಜಾಸ್ತಿ ಜನ ಇದ್ದಾರೆ. ಆಮೇಲೆ ಜಾಸ್ತಿ ಜನ ಆಗ್ತಾ ಇದ್ದಂಗೆ ನೀರನ್ನು ಬೇಕಾಗ್ತೈತೆ, ಮತ್ತು ಸ್ಯಾನಿಟ್ರಿ ವರ್ಕು ಇವೆಲ್ಲ ಬೇಕಾಗ್ತೈತೆ. ಎಲ್ಲನೂ ಮಾಡ್ತಾ ಇದ್ದಾರೆ ಈಗ.
ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಧರು. ನಾನು ಹೇರೋಹಳ್ಳಿ ಬ್ಲಾಕ್ ಪ್ರೆಸಿಡೆಂಟ್.
Thank you.
ಮೊದಲನೇದಾಗಿ ನಮ್ಮ ಎಸ್.ಟಿ. ಸೋಮಶೇಖರ್ ಗೌಡರು, ನಮ್ಮ ಶಾಸಕರು, ಅವರ ಜನಪ್ರಿಯ ಹಾಗೂ ಜನಪರ ಶಾಸಕರು ಅಂತಲೇ ಹೆಸರಾಗಿದ್ದಾರೆ. ಅಭಿವೃದ್ಧಿಯ ಹರಿಕಾರ ಅಂತಲೇ ಕರಿತೀವಿ. ಸೊ ಅವ್ರ ಟೀಮಲ್ಲಿ ನಾವು ಇದ್ಕೊಂಡು ಎಲ್ಲ ರಸ್ತೆಗಳನ್ನು ವೀಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಶಾಸಕರ ಆದೇಶದ ಮೇರೆಗೆ ನಾನು ಬ್ಲಾಕ್ ಅಧ್ಯಕ್ಷೆಯಾಗಿ, ನಮ್ಮ ಶ್ರೀಧರ್ ಸರ್ ಬ್ಲಾಕ್ ಅಧ್ಯಕ್ಷರಿದ್ದಾರೆ. ಸೊ ಎಲ್ಲರೂ ನಮ್ಮ ವಾರ್ಡ್ ಅಧ್ಯಕ್ಷರುಗಳ ಸಮೇತ ಎಲ್ಲರೂ ಕೂಡ ಸೇರಿಕೊಂಡು ರಸ್ತೆಗಳನ್ನು, ಕಾಮಗಾರಿಗಳನ್ನು, ಎಲ್ಲೆಲ್ಲಿ ಕಾಮಗಾರಿ ನಡೀತಾ ಇದೆ ಪ್ರತಿಯೊಂದು ರಸ್ತೆಯನ್ನು ಸುಸಜ್ಜಿತವಾಗಿ ರೆಡಿ ಮಾಡಿ ಜನಗಳಿಗೆ ಜನಪರ ಕಾರ್ಯಗಳನ್ನು ಮಾಡ್ತಾ ಇರುವಂಥವ್ರು ನಮ್ಮ ಎಸ್.ಟಿ. ಸೋಮಶೇಖರ್ ಗೌಡರು. ಹಾಗಾಗಿ ಅದರ ಕಾರ್ಯವೈಖರಿ ಹೇಗಿದೆ, ಕ್ವಾಲಿಟಿ, ರೋಡ್ ಕ್ವಾಲಿಟಿ ಹೇಗೆ ಆಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಕೂಡ ಮಾಹಿತಿ ತಿಳ್ಕೊಂಡು ಅವ್ರಿಗೆ ತಲುಪಿಸ್ಬೇಕಾಗುತ್ತೆ. ಹಾಗಾಗಿ ನಾವೆಲ್ಲರೂ, ನಮ್ಮ ಟೀಮ್ ಎಲ್ಲರೂ ಕೂಡ ಬಂದು ರಸ್ತೆಗಳನ್ನು ವೀಕ್ಷಣೆ ಮಾಡ್ತಾ ಇದ್ದೀವಿ.
ಮ್ಯಾಮ್, ಒಂದ್ ಕಡೆ ಮಾತ್ರ ತುಂಬಾ ಡ್ರೈನೇಜ್ ಸಮಸ್ಯೆ ಇದೆ.
ಹೌದು.
ಸೊ ಇದ್ರ ಬಗ್ಗೆ ನೀವು ಆಲ್ರೆಡಿ ಅಧಿಕಾರಿಗಳನ್ನು ಸಹ ನಿಮ್ ಜೊತೆ ಕರ್ಕೊಂಡು ಹೋಗಿ ಹೇಳಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು. ಹೌದು, ನಾವು ಅದಕ್ಕೋಸ್ಕರನೇ ಇವಾಗ ನಮ್ಮ ಜೊತೆನಲ್ಲಿ ನೀವೇ ನೋಡಿದ್ದೀರಾ, ಎಷ್ಟೊಂದು ಜನ ಅಧಿಕಾರಿಗಳು, BBMP ಅಧಿಕಾರಿಗಳು ಬಂದಿದ್ದರು. ಸೊ BWSSB ಅವರು ಬಂದಿದ್ದರು, PW ಅವರು ಬಂದಿದ್ದರು. ರೋಡು ಮತ್ತು ಏನು ಡ್ರೈನೇಜ್ ಸಮಸ್ಯೆ ಇದೆ, ಇನ್ನೇನು ಮಳೆಗಾಲ ಶುರುವಾಗ್ತಾ ಇದೆ, ಅದಕ್ಕೂ ಮುಂಚೆ ನಾವು ಎಚ್ಚೆತ್ಕೋಬೇಕು ಅನ್ನುವಂಥದ್ದು ನಮ್ಮ ಶಾಸಕರ ಒಂದು ಅಭಿಪ್ರಾಯ. ಹಾಗಾಗಿ ನಮ್ಮನ್ನೆಲ್ಲರನ್ನೂ ಕಳಿಸಿ ಡ್ರೈನೇಜ್ಗಳು ಎಲ್ಲೆಲ್ಲಿ ಸಮಸ್ಯೆ ಇದ್ದಾವೆ ಅದನ್ನು ನಾವು ಫಸ್ಟು ಸಾಲ್ವ್ ಮಾಡಬೇಕು ಅಂತ ಹೇಳಿ ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ನಾವು ಸಮಸ್ಯೆಯನ್ನು ಆಲಿಸೋದಕ್ಕೆ ಹಾಗೆ ಬಗೆಹರಿಸೋದಕ್ಕೆ ಅಂತ ಹೇಳಿ ನಮ್ಮ ತಂಡದವರು ಬಂದಿದ್ದೇವೆ.
ಮ್ಯಾಮ್, ನಿಮ್ಮ ಹೆಸರು, ಡೆಸಿಗ್ನೇಷನ್?
ನಾನು ಸುಮಾ ಜನಾರ್ದನ್ ಅಂತ ಹೇಳಿ ಹೇರೋಹಳ್ಳಿಯ ಬ್ಲಾಕ್ ಅಧ್ಯಕ್ಷೆ. Thank you.